ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಸೂರ್ಯ, ಬುಧ, ಶುಕ್ರ, ಮಂಗಳ, ಬುಧ ಕೂಡ ವಕ್ರಿ ಆಗ್ತಾನೆ. ನೋಡೋಣ ಏನು ನಿಮಗೆ ಫಲಾನುಫಲ ಪ್ರಾಪ್ತಿಯಾಗುತ್ತೆ. ಈ ತಿಂಗಳಲ್ಲಿ ನೀವು ಯಾವ್ಯಾವ ವಿಷಯದಲ್ಲಿ ಎಚ್ಚರವಾಗಿರ್ಬೇಕು ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಗರ ಪಂಚಮಿ, ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಮಹಾಲಕ್ಷ್ಮಿ ವ್ರತ, ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀಕೃಷ್ಣ ಜಯಂತಿ, ಇಪ್ಪತ್ತೊಂದು ರಾಘವೇಂದ್ರ ಸ್ವಾಮಿಗಳು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಇಪ್ಪತ್ತಾರನೇ ತಾರೀಕು ಶ್ರೀ ಕೃಷ್ಣ ಜಯಂತಿ. ಈ ತಿಂಗಳಲ್ಲಿ ವಿಶೇಷವಾದಂತಹ ದಿನಗಳನ್ನ ನಾನೀಗ ತಿಳಿಸಿದ್ದೀನಿ. ಈಗ ಧನಸ್ಸು ರಾಶಿ ಜಾತಕರಿಗೆ ಬುಧ ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಎಂಟನೇ ಮನೆಯಲ್ಲಿ ವಕ್ರಿ ಆಗ್ಬಿಡ್ತಾನೆ. ಬುಧ ಎಂಟನೇ ಮನೆಯಲ್ಲಿ ವಕ್ರಿ ಆದಾಗ ಯಾವ ತರ ಫಲವನ್ನ ಕೊಡ್ತಾನೆ ಅಂತ ಅಂದ್ರೆ ಸ್ವಲ್ಪ ಎಚ್ಚರಿಕೆ ಆಗಿರ್ಬೇಕು ಈ ತಿಂಗಳಲ್ಲಿ ನೀವು. ಅನೇಕ ವಿಧದಲ್ಲಿ ನಿಮ್ಮ ಆದಾಯ, ಬುಧ ಮಹಾ ಮಹಾದಶೆ ನಿಮ್ಮ ಜಾತಕದಲ್ಲಿ ನಡೀತಾ ಇದ್ರೆ ಆದಾಯ ಹೆಚ್ಚಾಗುತ್ತೆ, ನಿಮ್ಮ ವೃತ್ತಿಯಲ್ಲಿ ಉತ್ಸಾಹ ಇರುತ್ತೆ, ಉನ್ನತ ಅಂತಸ್ತನ್ನ ಗಳಿಸ್ತೀರಿ. ಎಂಟನೇ ಮನೆ ಅಂದ್ರೆ ಸಡನ್ ಗೇನ್, ಸಡನ್ ಆಗಿ ಹಣ ಬರ್ಬೋದು, ಅಥವಾ ನಿಮ್ಮ ಸಂಗಾತಿ ತವ್ರ ಮನೆಗೆ ಹೋಗ್ಬೋದು, ಸಂತೋಷ ಅನ್ನೋದು ನಿಮ್ಮ ಜೀವನದಲ್ಲಿ ಉಕ್ಬೋದು. ಒಂದೊಂದ್ಸಲ ತುಂಬಾ ಕಲಹ ಇದ್ರೆ ಸಂಗಾತಿ ಊರ್ಗ್ ಹೋಗ್ಬಿಟ್ರೆ ಸಾಕಪ್ಪ ನೆಮ್ಮದಿಯಾಗಿರ್ಬೋದು ಅನ್ಸ್ಬಿಡುತ್ತೆ ಕೆಲವರಿಗೆ. ಇನ್ನು ಕೆಲವ್ರಿಗೆ ಬಿಟ್ಟಿರಕ್ಕಾಗಲ್ಲ, ಅಷ್ಟು ಅಟ್ಯಾಚ್ಮೆಂಟು ಇರುತ್ತೆ. ಇನ್ನು ನಗುಮುಖ, ಶತ್ರುಗಳ ಮೇಲೆ ಜಯ, ರೋಗಗಳ ಮೇಲೆ ವಿಜಯ, ಧನಪ್ರಾಪ್ತಿ, ದೀರ್ಘಕಾಲದ ಸಮಸ್ಯೆಗಳು ಪರಿಹಾರ ಆಗತ್ತೆ, ಪಿತ್ರಾರ್ಜಿತ ಸ್ವತ್ತುಗಳಿಂದ ಲಾಭ, ಉನ್ನತ ಮಟ್ಟದಲ್ಲಿ ಬದುಕ್ತೀರಿ. ಹೊಸ ಮನೆಯನ್ನು ಕೂಡ ನೀವು ಪಡಿತೀರಿ. ಸಾಮಾಜಿಕ ಅಭಿವೃದ್ಧಿಯನ್ನ ಬುಧ ಅಷ್ಟಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಮಾಡ್ಬಿಡ್ತಾನೆ. ಇನ್ನು ಯಾರಾದರೂ ಅಕಲ್ಟ್ ಸೈನ್ಸ್, ಗುಪ್ತ ವಿದ್ಯೆಗಳನ್ನ ಕಲಿತಾ ಇದ್ರೆ, ರಹಸ್ಯ ವಿದ್ಯೆಗಳನ್ನ ಕಲಿತಾ ಇದ್ರೆ ಬುಧ ಧನಸ್ಸು ರಾಶಿಯವರಿಗೆ ಸಹಾಯವನ್ನ ಮಾಡಿ ವಿದ್ಯೆಯನ್ನ ಸಂಪಾದನೆ ಮಾಡಿಸ್ಬಿಡ್ತೀರಿ. ರಾಹು ಬುಧವನನ್ನ ನೋಡೋದ್ರಿಂದ ಹೆಚ್ಚಿಗೆ ಡೀಪ್ ಆಗಿ ಜಾಸ್ತಿ ವಿದ್ಯೆಯನ್ನ ತಿಳ್ಕೋಬೇಕು, ಕಲ್ತ್ಕೋಬೇಕು ಅನ್ನುವಂಥ ಆಸಕ್ತಿ ಕೂಡ ಧನಸ್ಸು ರಾಶಿ ಜಾತಕರಿಗೆ ಪ್ರಾಪ್ತಿಯಾಗತ್ತೆ. ಆಮೇಲೆ ಧನಸ್ಸು ರಾಶಿಗೆ ಕುಜ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿ ಆರು ಮತ್ತು ಏಳನೇ ಮನೆ, ಕುಜ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಸ್ವಲ್ಪ ಶುಭ ಫಲಗಳನ್ನ ಕೊಡ್ತಾನೆ. ಶತ್ರುಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ರೋಗಗಳ ಮೇಲೂ ಕೂಡ ನಿಮಗೆ ವಿಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುತ್ತೆ. ಸ್ವಲ್ಪ ರಕ್ತ ಕೆಡುವ ಸಾಧ್ಯತೆಗಳು ಕೂಡ ಇರುತ್ತೆ. ಅದೇ ಕುಜ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ, ಸಂಚಾರ ಆಗೋದು ಈ ತಿಂಗಳು ಎಂಟು. ಅದಕ್ಕೆ ಈ ತಿಂಗಳು ಎಂಡ್ ಆದ್ಮೇಲೆ ಇಪ್ಪತ್ತಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಂಗಳ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ, ಮಂಗಳ ಅಂದ್ರೆ ಕಲಹಕ್ಕೆ ಕಾರಕ ಗ್ರಹ. ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ಕಲಹಗಳಾಗ್ಬೋದು, ನಿಮ್ಮ ಸಂಗಾತಿಯ ಜೊತೆಗೆ ಕಲಹಗಳಾಗ್ಬೋದು, ಇಲ್ಲ ಇಂಟರ್ನ್ಯಾಷನಲ್ ಟೂರ್ ಮಾಡಕ್ಕೆಲ್ಲೋ ಹೋಗಿರ್ತೀರ ಬೇರೆ ದೇಶಗಳಲ್ಲಿ, ಅಲ್ಲಿ ನಿಮಗೇನಾದ್ರೂ ಕಲಹಗಳಾಗ್ಬೋದು. ಭಾರತೀಯರು ವಿದೇಶದಲ್ಲಿದ್ರೆ ವಿದೇಶಿಯರ ಜೊತೆ ಕಲಹಗಳಾಗ್ಬೋದು. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ಅಲ್ಲಿ ಏನಾದರೂ ಒಂದು ಸಮಸ್ಯೆಗಳು, ಕಲಹಗಳು ಕಂಡು ಬರುತ್ತೆ. ಕೋಪ ತಾಪಗಳು ಹೆಚ್ಚಾಗುತ್ತೆ. ಅದಕ್ಕೆ ಕೋಪವನ್ನ ಮಾಡ್ಕೋಬೇಡಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ ಅಂತೀವಿ. ಯಾವಾಗ ನಮಗೆ ಕೋಪ ಹೆಚ್ಚಾಗುತ್ತೆ, ನಮ್ಮಲ್ಲಿರುವಂತಹ ಪ್ರೀತಿ ಅನ್ನೋದು ನಾಶ ಆಗುತ್ತೆ. ನಾನು ನಾನು ಅಂತ ಅಹಂಕಾರ ಪಟ್ರೆ ನಮ್ಮಲ್ಲಿರುವಂತಹ ವಿನಯ ಅನ್ನೋದು ನಾಶ ಆಗುತ್ತೆ. ಅದಕ್ಕೆ ಕೋಪವನ್ನ ಮಾಡ್ಕೋಬೇಡಿ. ಕೆಲವರಿಗೆ ಗುಪ್ತಾಂಗ ತೊಂದರೆಗಳಾಗ್ಬೋದು. ಒಡ ಹುಟ್ಟಿದವರಿಂದ ನಿಮಗೆ ನೋವುಂಟಾಗಬಹುದು. ಕೆಟ್ಟ ಜನರಿಂದ ದೌರ್ಜನ್ಯಕ್ಕೆ ಒಳಗಾಗಬಹುದು. ಕಾನೂನು ರೀತಿ ಪರಿಹಾರಗಳನ್ನ ಕಂಡುಕೊಳ್ಳಕ್ಕೆ ಪ್ರಯತ್ನಗಳನ್ನ ನೀವು ಪಡ್ ಪಡ್ಬೋದು. ಆದ್ರೆ ಧನಸ್ಸು ರಾಶಿಯವರಿಗೆ ಅಂಡರ್ಲೈನ್ ಎಚ್ಚರ, ಆಯುಷ್ಯಗೆ ಅಪಾಯ ಇದೆ ಅನ್ನೋದನ್ನ ಮರಿಬೇಡಿ.
ಆಮೇಲೆ ಸೂರ್ಯ ಕೂಡ ಒಂಬತ್ತನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಸೂರ್ಯ ನವಗ್ರಹಗಳಲ್ಲಿ ರಾಜಗ್ರಹ. ಹದಿನಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾಗ್ಯಸ್ಥಾನದಲ್ಲಿ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಸೂರ್ಯ ಸಂಚಾರ ಆದಾಗ ಕೆಲವರಿಗೆ ಧನ ನಷ್ಟ, ಗೌರವ ನಷ್ಟಗಳು ಉಂಟಾಗೋದು, ಏನೇ ಪ್ರಯತ್ನಗಳು ಮಾಡಿದ್ರೆ ಅದರಲ್ಲಿ ಸೋಲು ಉಂಟಾಗುವಂಥದ್ದು, ಸಂಕಲ್ಪ ಶಕ್ತಿ ಕಡಿಮೆ ಆಗುವಂಥದ್ದು, ಆಕಸ್ಮಿಕ ಅಪಘಾತಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಸಡನ್ ಆಗಿ ವಿಪತ್ತುಗಳು ಕೂಡ ಬರ್ಬೋದು. ವಿಪತ್ತುಗಳು ಬರಬಾರದು, ವಿಪತ್ತುಗಳು ನಶ್ಯಂತಿ ಅಂತೀವಿ, ವಿಪತ್ತು ಬರಬಾರದು ಯಾರಿಗೂ ಅಂತ. ದಾರಿದ್ರ ನಶ್ಯಂತಿ, ಋಣ ರೋಗಾದಿ ದಾರಿದ್ರ ನಶ್ಯಂತಿ ಅಂತೀವಿ, ಅದು ಯಾವುದು ಬರಬಾರ್ದು ಅಂತ. ಹಾಗೆ ಇವೆಲ್ಲ ತೊಂದರೆಗಳಿರುತ್ತೆ. ಧನಸ್ಸು ರಾಶಿಯವರು ಸದ್ಗುರು, ಗುರುವಿನ ಗುರು ಸದ್ಗುರು ಆಗಿರುವಂತಹ ಶಿವನನ್ನ ಓಂ ಸದ್ಗುರುವೇ ನಮಃ ಅಂತೇಳಿ ಪಂಚಾಮೃತ ಅಭಿಷೇಕ ಮಾಡಿಸ್ತಾ ಶಿವನ ಧ್ಯಾನ ಯಾರು ಮಾಡ್ತೀರಿ ಅಂಥವ್ರಿಗೆ ಮಾತ್ರ ಆಗಸ್ಟ್ ತಿಂಗಳಲ್ಲಿ ಒಳ್ಳೆದಿದೆ. ಇನ್ನೆಲ್ಲ ಗ್ರಹಗಳು ಕೂಡ ನಿಮಗೆ ಗುರುಬಲ ಇಲ್ಲ, ಯಾವ ಗ್ರಹಗಳು ಕೂಡ ಶುಭ ಫಲಗಳು ಕೊಡ್ತಾ ಇಲ್ಲ. ಬುಧ ಮಾತ್ರ ವಕ್ರಿಯಾಗಿ ಸ್ವಲ್ಪ ಮಟ್ಟಿಗೆ ಶುಭ ಫಲ ಕೊಡ್ತಾನೆ. ಅದಕ್ಕೆ ಈ ತಿಂಗಳಲ್ಲಿ ಧನಸ್ಸು ರಾಶಿಯವರು ಆಗಸ್ಟ್ ತಿಂಗಳಲ್ಲಿ ಎಚ್ಚರ. ನೋಡಿ, ಶುಕ್ರ ಕೂಡ ದಶಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಎಲ್ಲಿ ಯಾರಾದ್ರೂ ಸ್ತ್ರೀ ಬಾಸಿದ್ರೆ ಅವರಿಂದ ತೊಂದರೆಗಳಾಗೋದು, ಆಮೇಲೆ ಗೌರವ ಸನ್ಮಾನ ಸಿಗೋದಕ್ಕೆ ಅಡೆತಡೆಗಳು ಉಂಟಾಗುವಂಥದ್ದು, ನಿಮ್ಮ ವಾಹನಗಳು ಅಪಘಾತಗಳಾಗುವಂಥದ್ದು, ಮನೆ ಅಥವಾ ವಾಹನ ಈ ವಿಚಾರದಲ್ಲಿ ವಿವಾದಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾದ್ರೆ ಧನಸ್ಸು ರಾಶಿಯವರಿಗೆ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಪರವಾಗಿಲ್ಲ, ಪ್ರೈಮರಿ ಎಜುಕೇಶನ್ ಚೆನ್ನಾಗಿ ಮಾಡ್ತೀರಿ. ಇನ್ನು ಡಿಗ್ರಿ ಮಾಡ್ತಾ ಇರೋರ್ಗಂತೂ ನಾನು ಹಾಗೇ ಆಗ್ತೀನಿ ಅಂತೇಳಿ ಒಂದೇ ತರ ಸ್ಟೇಬಲ್ ಇರಲ್ಲ. ಸ್ವಲ್ಪ ಬೇರೆಯವ್ರ ವಿಚಾರವನ್ನ ಕಾಪಿ ಮಾಡಿ ಇನ್ಫಾರ್ಮೇಶನ್ ಕಾಪಿ ಅಂಡ್ ಪೇಸ್ಟ್ ಗೂಗಲಲ್ಲೆಲ್ಲ ಇನ್ಫಾರ್ಮೇಶನ್ ತಗೊಂಡು ಇನ್ಫಾರ್ಮೇಶನ್ ಮಾಡಿ ಪ್ರಾಜೆಕ್ಟ್ಗಳನ್ನು ಮಾಡಿ ಮಾಡುವಂಥ ಸಾಧ್ಯತೆಗಳಿದೆ. ಆ ಥರ ಮಾಡಬೇಡಿ, ಸ್ವಪ್ರಯತ್ನದಿಂದ ನಿಮಗೆ ಒಳ್ಳೇದಾಗುತ್ತೆ ಅನ್ನುವಂಥ ವಿಚಾರ. ಹಾಗಾದರೆ ಧನಸ್ಸು ರಾಶಿಯವರು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೆಲ್ಲ ಯಾಕೆ ಅಂದರೆ ಇದು ಜ್ಯೋತಿಷ್ಯ, ಜ್ಯೋತಿಷ್ಯ ಅಂದರೆ ನಾಲೆಜ್ ಆಫ್ ಲೈಟ್, ಎಲ್ಲರಿಗೂ ಕೂಡ ಬೆಳಕು ತೋರಿಸ್ಲಿ, ಕೆಲವರೆಲ್ಲ ಎಚ್ಚರವನ್ನು ವಹಿಸ್ಲಿ ಅಂತೇಳಿ ಎಲ್ಲ ಶೇರ್ ಮಾಡಿ. ನಿಮಗೆಲ್ಲ ಪರಮಾತ್ಮ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಶಾಂತಿ ಮಂತ್ರ ಹೇಳ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆಲ್ಲ ಸುಖ, ಶಾಂತಿ, ಸೌಭಾಗ್ಯ, ಶುಭ ಆಗಲಿ, ನಿಮ್ಮ ಜೀವನ ಸಾರ್ಥಕತೆಯಿಂದ ಇರಲಿ ಅಂತೇಳಿ ಶಾಂತಿ ಮಂತ್ರ ಹೇಳಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.